ಬಸವೇಶ್ವರ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮಃ ಪಾರ್ವತಿ ಶಿವರರ ಮಹಾದೇವ. ಗಜಾನನಂ ಭೂತಗಣಾದಿ ಸೇವಿತಂ ಸೇವಿತಂ ಕಪಿತ್ತಜಂಬೋಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣ ನಮಾಮಿ ವಿಘ್ನೇಶ್ವರ ಪಾದಪಂಕಜೋ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ಗುರವೇ ನಮಃ. ಶ್ರೀ ಗುರುಭ್ಯೋ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಂಗೀತ ಸಾಗರಂ ಚೈವ ಸಾಹಿತ್ಯ ಭೂಷಣಂ ತಥಾಹ ಲಿಂಗಪೂಜಂ ಸದಾನಂದಂ ವಂದೇ ಗುರುಕುಮಾರ ಪಂಚಾಕ್ಷರೇಶ್ವರ ಗುರು ಪುಟ್ಟರಾಜೇಶ್ವರ ಗುರುವರಂ. ಶ್ರೀ ಗುರುಭ್ಯೋ ನಮಃ. ಸಿದ್ಧಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರುವಿನ ನಿನಗಾರು ಸರಿ ಇಲ್ಲ, ಬದ್ಧನಿಗೆ ಬುದ್ಧಿ ಕೊಡು, ಬದ್ಧನಿಗೆ ಬುದ್ಧಿ ಕೊಡು. ಬಸವಂ ಭಕ್ತಿಗೆ ಮೂಲಂ ಬಸವಂ ಕಾಲಂಗೆ ಕಾಲನಪಮಶೀಲಂ ಬಸವಂ ಜಂಗಮರ ಲೋಲ ಬಸವ ರಕ್ಷಿಸಪದನ್ನ ಸಂಗನ ಬಸವ. ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ಶ್ರೀ ಗುರುಭ್ಯೋ ನಮಃ.
ಪ್ರಾರಂಭದ ಆರಂಭದಲ್ಲಿ ಜಗದಾದಿ ಜಗದ್ಗುರು ಪಂಚಾಚಾರ್ಯರನ್ನ ಎನ್ನ ಹೃದಯ ಮಂದಿರದಲ್ಲಿ ಆರಾಧಿಸಿ ಪೂಜಿಸಿ, ಸಮಾಜವೇ ನನ್ನ ಬಂಧು, ಸಮಾಜವೇ ನನ್ನ ಬಳಗ, ಸಮಾಜಗೋಸ್ಕರ ದೇಹ ಮುಡುಪಿಟ್ಟಿರುವಂತ ಅರಮನೆಯಲ್ಲಿರುವ ಸಂಗೀತವನ್ನ ಗುರುಮನೆಗೆ ತಂದ ಕೊಟ್ಟ ಮಹಾತ್ಮನಾಗಿರುವ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳ ಪವಿತ್ರ ಪಾದ ಪದ್ಮಗಳಿಗೆ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಯಡಿಯೂರಿನ ಒಡೆಯನಾಗಿರುವಂತಹ ಶ್ರೀ ತೋಂಟದ ಸಿದ್ಧಲಿಂಗೇಶ್ವರ ಗುರುವರ್ಯರ ಪಾದಪದ್ಮಗಳಿಗೆ ನತಮಸ್ತಕನಾಗಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆಯನ್ನ ಮಾಡಿ, ಗಂಗಾವತಿಯ ಆರಾಧ್ಯ ದೇವರೆನಿಸಿಕೊಂಡಿರುವ ಕಾಯಕ ಯೋಗಿಯಾಗಿರುವ ಚನ್ನಬಸವ ತಾತನ ಕರ್ತುಗದ್ದಿಗೆ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಎನ್ನ ಆರಾಧ್ಯ ಗುರುವರಿಯರಾಗಿರುವ ಅಂದರ ಬಾಳಿಗೆ ನಂದಾಗೋಕುಲವಾಗಿ ತ್ರಿಭಾಸ ಕವಿಗಳು, ನಡೆದಾಡುವ ದೇವರು, ಮಾತನಾಡುವ ದೇವರು, ತುಲಾಭಾರದ ಚಕ್ರವರ್ತಿಯಾಗಿರುವ ಆರಾಧ್ಯ ಗುರುವರಿಯರಾಗಿರುವ ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರುವರಿಯ ಪಾದ ಪದ್ಮಗಳಿಗೆ ಅನಂತ ಕೋಟಿಯ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆಯನ್ನ ಮಾಡಿ, ಗಂಗಾವತಿಯ ತಾಲೂಕಿನೊಳಗ ಚಿಕ್ಕದಾದರೂ ಕೂಡ ಚೊಕ್ಕವಾಗಿರುವಂತಹ ಅದವೇ ಪುಣ್ಯದ ಗ್ರಾಮ ಶ್ರೀ ಶರಣಬಸವೇಶ್ವರ ನಗರ ಪುಣ್ಯದ ಗ್ರಾಮ. ಈ ಪುಣ್ಯದ ಗ್ರಾಮದಲ್ಲಿ ಭಕ್ತರ ಹೃದಯದಲ್ಲಿ, ಭಕ್ತರ ಮನಸ್ಸಿನಲ್ಲಿ ವಾಸವಾಗಿರುವಂತಹ ತ್ರಿವಿಧ ದಾಸೋಹದ ಮೂರ್ತಿಯಾಗಿರುವಂತಹ ಶರಣಬಸವೇಶ್ವರನ ಭಕ್ತಿಯಿಂದ ಸ್ಮರಣೆಯನ್ನ ಮಾಡಿಕೊಂಡು, ಪುರಾಣದ ದಾಸೋಹದ ಮೂರ್ತಿಯಾಗಿರುವ ಶರಣಬಸವೇಶ್ವರ ಚರಿತೆಗೆ ಅಣೆಮಣಿದು.